ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋರ್ಜಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮುಂಡಿಗೆ ದಾಸರು ಅಂತ ಹೇಳಿ ಪ್ರಖ್ಯಾತರಾಗಿರುವಂತಹ ಕನಕದಾಸರು ರಚನೆ ಮಾಡಿಕೊಟ್ಟಿರುವಂತಹ Haribhaktisara, ಸಾಮಾನ್ಯ ಜನರಿಗೆ ಭಗವಂತನಲ್ಲಿ ಭಕ್ತಿಯನ್ನ ಬರಸ್ಲಿಕ್ಕೋಸ್ಕರವಾಗಿ ರಚನೆ ಮಾಡಿಕೊಟ್ಟಿರುವಂತಹ ಅತ್ಯದ್ಭುತವಾದ ಶಾಸ್ತ್ರ ಪ್ರಮೇಯಗಳಿಂದ ಕೂಡಿರುವಂತಹ ಅತ್ಯದ್ಭುತವಾದ ಕೃತಿ ಅದು Haribhaktisara. ಭಗವಂತನಲ್ಲಿ ಭಕ್ತಿಯನ್ನ ಹೇಗೆ ಮಾಡಬೇಕು ಅದನ್ನ ಈ ಪದ್ಯಗಳಲ್ಲೆಲ್ಲ ವಿಸ್ತಾರವಾಗಿ ತಿಳಿಸಿದ್ದಾರೆ. ನಿನ್ನೆ ನಾವು ನೋಡಿದ್ದೀವಿ, ಮನುಷ್ಯನ ದೇಹದ ವರ್ಣನೆಯನ್ನ ನಾವು ಕೇಳಿದ್ದೀವಿ. ಅದರ ಮುಂದುವರೆದ ಭಾಗದಲ್ಲಿ ಹೇಳುತ್ತಾರೆ ತೊಂಬತ್ತನೇ ಪದ್ಯದಲ್ಲಿ, ಪೇಳಲೆ ಏನ್ ಹೇಳಲಿಕ್ಕೆ ಸಾಧ್ಯ ಈ ಮಾನವನ ಶರೀರದ ಬಗ್ಗೆ ಅಂತಾರೆ ಕನಕದಾಸರು. ಯಮನಾಳುಗಳು ನೆರೆಯಂಗವ ದೇಶವ ದಾಳಿ ಮಾಡುವ ಮಾಡುವ ಆ ಒಂದು ಪರಿ ಏನಿದೆ ಅಲ್ಲ, ಯಮದೇವರು ಯಾವಾಗ ಬರ್ತಾರೋ ಗೊತ್ತಿಲ್ಲ, ಯಮಕಿಂಕರರು ಸೆರೆಸೂರಿಗಳ ಪಿಡಿದು ಕಾಳು ಮಾಡುವರಿನ್ನು ತನುವಿದು ಬಾಳಲಲಿಯದು ಕೋಟೆ ಅವರಿಗೆ ಕೋಳು ಹೋಗದ ಮುನ್ನ ರಕ್ಷಿಸು ನಮ್ಮ ನನವರತ. ಒಂದೊಂದು ಶಬ್ದವು ಬಹಳ ಆರಿಸಿ ಆರಿಸಿ ಕನಕದಾಸರು ಇಟ್ಟಿರುವಂಥದ್ದು. ಹೇಳಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ ಅಂತಾರೆ ಕನಕದಾಸರು. ಅವರ ದೊಡ್ಡ ಗುಣ ಅದು. ಅಂದ್ರೆ ಅಷ್ಟು ವಿಸ್ತಾರವಾಗಿರುವಂಥದ್ದು ಈ ಮಾನವನ ಶರೀರ. ಯಮನ ದೂತರು ಅಂತ ಏನಿದ್ದಾರಲ್ಲ ಅವರು ಹತ್ತಿರದಲ್ಲೇ ಇರ್ತಾರೆ. ಅಂಗರೂಪದ ಈ ದೇಹವನ್ನ ಆಕ್ರಮಿಸ್ಕೊಳ್ತಾರೆ. ಕೊನೆಗೆ ಜೀವನನ್ನೇ ಸೆರೆ ಹಿಡಿತಾರೆ. ಅಯ್ಯೋ, ಯಾವಾಗ ಬರ್ತಾರೋ ಗೊತ್ತಾಗೋದಿಲ್ಲ. ಬಂದು ಆ ಜೀವನನ್ನ ಹಿಡಿದು ಅವನ ಪಾಪ ಮತ್ತು ಪುಣ್ಯ ಅದನ್ನ ನೋಡಿಕೊಂಡು ಅವನಿಗೆ ನಾನಾ ವಿಧವಾದ ಹಿಂಸೆಗಳನ್ನ ನೀಡ್ತಾ ಇದ್ದಾರೆ. ಈ ದೇಹ ಅಶಾಶ್ವತವಾಗಿರುವಂಥದ್ದು, ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕು. ಅದಕ್ಕೆ ಒಂದು ಒಳ್ಳೆ ಉದಾಹರಣೆಯನ್ನ ತೆಗೆದುಕೊಂಡ್ರೆ ನಮಗೆ ಚೆನ್ನಾಗಿ ಗೊತ್ತಾಗತ್ತೆ.
ಮಹಾಭಾರತದಲ್ಲಿ ಬಹಳ ಪ್ರಖ್ಯಾತವಾಗಿರುವಂತಹ ಕತೆ ಇದು, ಅಂಗದೇಶ. ಮಹಾಭಾರತವನ್ನು ಕೇಳಿರೋರಿಗೆ ಚೆನ್ನಾಗಿ ಗೊತ್ತಾಗುತ್ತೆ. ಅಂಗದೇಶ, ಅಂಗದೇಶ ಅಂದ್ರೆ ಯಾರ್ದು ಅದನ್ನ ಆಮೇಲೆ ನೋಡೋಣ. ಅಂಗಾಂಗ ರೂಪವಾಗಿರುವಂತಹ ಈ ದೇಶ ದೇಹ ಇದೆ ಅಲ್ಲ, ಇದೇ ಒಂದು ರೀತಿಯ ಅಂಗದೇಶ ಇದ್ದ ಹಾಗೆ ಅಂಗದೇಹ. ಅಂಗದೇಶದ ಒಡೆಯ ಯಾರು? ಕರ್ಣ. ಮಹಾಭಾರತವನ್ನ ಕೇಳಿರೋ ಗೊತ್ತಾಗತ್ತೆ. ಆ ಕರ್ಣನನ್ನ ಜರಾಸಂಧ ಗೆದ್ದು ತನ್ನ ಅಧೀನನನ್ನಾಗಿ ಮಾಡಿಕೊಂಡಿದ್ದ. ಅದೇ ರೀತಿ ಈ ಜರಾಸಂಧ ನಮ್ಮ ದೇಹದಲ್ಲೂ ಇದ್ದಾನೆ. ಯಾರು ಜರಾಸಂಧ? ತಪ್ಪು ತಿಳಿವಳಿಕೆ, ಭಗವಂತನ ಬಗ್ಗೆ ಸರಿಯಾದ ಜ್ಞಾನ ಇಲ್ಲದೆ ಇರುವಂಥದ್ದು. ಅದು ಒಂದ್ ರೀತಿಯಾದ್ರೆ, ಭಗವಂತನನ್ನ ಸಾಮಾನ್ಯವಾದ ಮಾನವ, ನಮ್ಮ ಹಾಗೆ ರಕ್ತ ಮೂಳೆ ಮಾಂಸಗಳಿಂದ ಕೂಡಿರುವಂತಹ ಒಬ್ಬ ಸಾಮಾನ್ಯ ಮನುಷ್ಯ, ಅವನಿಗೂ ಹೆಂಡತಿ ಮಕ್ಕಳು ಅಂತ ಇದ್ದಾರೆ ಅಂತ ಈ ರೀತಿಯಾಗಿ ಯಾರು ತಿಳಿತಾರೋ ಅದೆಲ್ಲ ತಪ್ಪು ತಿಳಿವಳಿಕೆ ಅಂತ ಕರೀತಾರೆ ಶಾಸ್ತ್ರದ ಭಾಷೆಯಲ್ಲಿ. ಜರಾಸಂಧ ಅಲ್ಲಷ್ಟೇ ಮಹಾಭಾರತದಲ್ಲಿ ಇರೋದಲ್ಲ, ನಮ್ಮ ಶರೀರದಲ್ಲೂ ಇರ್ತಾನೆ. ತಪ್ಪು ತಿಳುವಳಿಕೆ. ಆ ತಪ್ಪು ತಿಳುವಳಿಕೆಯ ರೂಪದ ಮುಪ್ಪು ನಮ್ಮಲ್ಲಿ ಯಾವಾಗ್ಲೂ ವಾಸ ಮಾಡುವಂಥದ್ದು. ಕರ್ಣ ಅಂದ್ರೆ ಬೇರೆ ಅಲ್ಲ. ಕರ್ಣ ಅನ್ನೋ ಶಬ್ದಕ್ಕೆ ಇಲ್ಲಿ ಇಂದ್ರಿಯಗಳು ಅಂತ ಅರ್ಥ ಮಾಡ್ಕೊಳ್ಬೇಕು ನಮ್ಮ ದೇಹದ ಭಾಷೆಯಲ್ಲಿ. ಜೀವನಿ ಕರ್ಣನ ಕರ್ಣ ಅಂದ್ರೆ ಜೀವನಿಗೆ ಅಗತ್ಯವಾಗಿರುವಂತಹ ಶ್ರವಣಾದಿ ಕಾರ್ಯಗಳು ಆ ಇಂದ್ರಿಯಗಳಿಂದ ಆಗಬೇಕು. ಶ್ರವಣ ಮನಕಾನಂದವೀವುದು ಭವಜನಿತ ದುಃಖಗಳ ಕಳೆಯುವುದು, ವಿವಿಧ ಭೋಗಗಳಿಹ ಪರಂಗಳಲಿತ್ತು ಸಲಹುವುದು, ಭುವನ ಪಾವನ ನಿನಿಪಲಕುಮಿ ಧವನ ಮಂಗಳ ಕಥೆಯ ಪರಮೋತ್ಸವದಿ ಕಿವಿಗೊಟ್ಟಾಲಿಪುದು ಭೂಸುರರು ದಿನ ದಿನದಿ ಅಂತ ಹೇಳಿ ಹರಿಕಥಾಮೃತ ಸಾರದಲ್ಲಿ ತಿಳಿಸಿದ ಹಾಗೆ ಕರ್ಣ ಕಿವಿ, ಇಲ್ಲಿ ಕರ್ಣ ಅಂದ್ರೆ ಕಿವಿ ಅಂತ ಅನ್ಕೊಳ್ಬೇಕು. ಕಿವಿಯೇ ಮೊದಲಾದ ಎಲ್ಲ ಇಂದ್ರಿಯಗಳು ನಮಗೆ ಒಳ್ಳೆ ವಿಷಯಗಳು ಕಿವಿಗೆ ಬೀಳೋಕ್ಕಿಂತನೂ ಕೆಟ್ಟ ವಿಷಯಗಳೇ ಬಹಳ ಬೀಳ್ತಾವೆ. ದೇವತೆಗಳು ಕಿವಿಯಿಂದ ಪ್ರವೇಶ ಮಾಡ್ತಾರೆ, ರಾಕ್ಷಸರು ಪ್ರವೇಶ ಮಾಡ್ತಾರೆ. ಅದಕ್ಕೆ ಕಿವಿ ನಾವು ನಿನ್ನೆ ಪದ್ಯದಲ್ಲಿ ತಿಳಿದುಕೊಂಡಿದ್ದೀವಿ. ಬೀಗ ಇಲ್ಲದೆ ಇರುವಂತಹ ಮನೆ ಇದು, ಈ ಶರೀರ ಯಾವಾಗಲೂ ಕೆಟ್ಟದು ಒಳಗಡೆ ಹೋಗ್ತಾ ಇರುತ್ತೆ. ಅದು ಅಕ್ಕಪಕ್ಕದವ್ರದ್ದಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಬಂಧುಗಳಾಗಿರ್ಬೋದು. ಕೆಟ್ಟ ವಿಚಾರ, ಅದರಲ್ಲೂ ದೇವರ ನಿಂದೆ, ಧರ್ಮದ ನಿಂದೆ, ಗುರು ಹಿರಿಯರ ನಿಂದೆ, ದೊಡ್ಡವರ ನಿಂದೆ, ಅದು ಯಾವಾಗ್ಲೂ ಕಿವಿಗೆ ಹೋಗುವಂಥದ್ದು. ಅದಕ್ಕೆ ಎಚ್ಚರ. ಅನಿತ್ಯಾನಿ ಶರೀರಾಣಿ, ಮಹಾಭಾರತ ಹೇಳ್ತದೆ, ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಅನಿತ್ಯವಾಗಿರುವಂಥದ್ದು ಈ ಶರೀರ.
ಆ ಯಮದೂತರು ಯಾವಾಗ ಬರ್ತಾರೋ ಗೊತ್ತಿಲ್ಲ, ಬಂದು ಈ ಶರೀರವನ್ನ ತೆಗೆದುಕೊಂಡು ಹೋಗ್ತಾರೆ. ಪುರಂದರದಾಸರು, ಇವರ ಸಮಕಾಲೀನರಾಗಿರುವಂತಹ ಪುರಂದರದಾಸರು ಹೇಳಿದ ಮಾತನ್ನ ನಾವು ಸ್ಮರಣೆ ಮಾಡಬೇಕು. ಅಂತಕನ ದೂತರಿಗೆ ಕಿಂಚಿತ್ತೂ ದಯವಿಲ್ಲ. ಏ ನಮ್ಮ ಮನೆಯಲ್ಲಿ ಮುಂಜು ಇದೆ, ನಮ್ಮ ಮನೇಲಿ ಮದುವೆ ಇದೆ, ನಮ್ಮ ಮನೆಯಲ್ಲಿ ನಾಮಕರಣ ಇದೆ, ನಾ ನಾಳೆ ಬರ್ತೀನಿ ಅಂದ್ರೆ ಕೇಳೋದಿಲ್ಲ ಯಮದೂತರು. ಯಾವಾಗ ಕರೀತಾರೋ ಅವಾಗ ಹೋಗ್ಬಿಡ್ಬೇಕಷ್ಟೇ. ಪ್ರಶ್ನೆ ಕೃಷ್ಣೆ ಕೇಳೋಕ್ಕೆ ಅವಕಾಶನೂ ಇಲ್ಲ, ಸಮಯನೂ ಕೊಡೋದಿಲ್ಲ ಅವರು. ಹಾಗಾಗಿ ಕಣ್ಣು, ಕಿವಿ, ನಾಲಿಗೆ ಇರಲಿಕ್ಕೆ ಮಣ್ಣು ಮುಕ್ಕಿ ಮರಳಾಗುವರೇ ಅಂತಾರೆ ಪುರಂದರದಾಸರು ತಮ್ಮ ಪದ್ಯದಲ್ಲಿ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ, ಪುರಂದರದಾಸರ ಮಾತಿದು. ಹಾಗಾಗಿ ಶಕ್ ಗೀತಾದಲ್ಲಿ, ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾನೆ, ಶಕ್ನೋತಿ ಹೈವ ಸೋಡುಂ ಪ್ರಾಕ್ ಶರೀರ ವಿಮೋಕ್ಷಣಾತ್ ಕಾಮಕ್ರೋಧೋದ್ಭವಂ ವೇಗಂ ಸಯುಕ್ತ ಸ ಸುಖೀ ನರಃ. ಕಾಮ ಮತ್ತು ಕ್ರೋಧ ಎರಡೂ ನಮ್ಮನ್ನ ಹಾಳು ಮಾಡುವಂಥದ್ದು. ಹಾಗಾಗಿ ಅದರಿಂದ ಎಚ್ಚರಿಕೆಯಿಂದ ಇರ್ರಿ, ಭಗವಂತನ ಸ್ಮರಣೆಯನ್ನ ಮಾಡ್ರಿ. ಶರೀರ ಕೊಟ್ಟಾಗ ಭಗವಂತ, ಆಚಾರ್ಯರು ಕೃಷ್ಣಾಮೃತ ಮಹಾರ್ಣವದಲ್ಲಿ ಒಂದು ಮಾತು ಹೇಳ್ತಾರೆ. ಈ ಪದ್ಯ ಏನಿದೆ ಅಲ್ಲ, ನಾನು ಇಷ್ಟೊತ್ತನಕ ಓದಿದ ಪದ್ಯ, ಅದರ ಪೂರ್ಣವಾದ ಸಾರಾಂಶ ಮೂಲತಃ ಆಚಾರ್ಯರ ಕೃತಿಯಿಂದ ಬಂದಿರುವಂಥದ್ದು ಅಂತ ನಾವು ಕಾಣ್ತೀವಿ. ಯಾವತ್ ಸ್ವಾಸ್ಥ್ಯಂ ಶರೀರೇಶು ಕರಣೇಶು ಚ ಪಾಟವಂ. ನಿಮ್ಮ ಶರೀರ ಯಾವಾಗ ಗಟ್ಟಿಯಾಗಿರ್ತದೋ, ನಿಮ್ಮ ಇಂದ್ರಿಯಗಳಲ್ಲೂ ಎಲ್ಲ ಎಲ್ಲಾ ಇಂದ್ರಿಯಗಳಲ್ಲಿ ಶಕ್ತಿ ಇರ್ತದೋ, ಆ ಸಂದರ್ಭದಲ್ಲಿ ತಾವದರ್ಚಯ ಗೋವಿಂದಂ, ಭಗವಂತನ ಅರ್ಚನೆಯನ್ನ ಮಾಡಿ ಆ ಭಗವಂತನ ಅನುಗ್ರಹವನ್ನ ಪಡಿಬೇಕಪ್ಪ. ಆಯುಷ್ಯಂ ಸಾರ್ಥಕಂ ಕುರು. ಮನುಷ್ಯನಿಗೆ ಕೊಟ್ಟಿರುವಂತಹ ಆಯುಷ್ಯ ಏನಿದೆ ಅಲ್ಲ, ನೂರ ಇಪ್ಪತ್ತು ವರ್ಷದ ಆಯುಷ್ಯ, ಅದನ್ನ ಸಾರ್ಥಕ ಮಾಡಿಕೊಳ್ಳಬೇಕು ಇಂದ್ರಿಯಗಳಿಂದ. ಯಾಕೆ ಇಂದ್ರಿಯಗಳಿಂದ ಭಗವಂತನ ಆರಾಧನೆ ಮಾಡಬೇಕು ಅಂತ ಕೇಳಿದ್ರೆ, ಅರ್ಚನೀಯೋ ಋಷಿಕೇಶ. ಋಷಿಕ ಅಂದ್ರೆ ಇಂದ್ರಿಯಗಳು, ಅದಕ್ಕೆ ಈಶ ಒಡೆಯನಾದ್ದರಿಂದ ಋಷಿಕೇಶ ಅಂತ ಕರೀತಾರೆ ಭಗವಂತನನ್ನ. ಅರ್ಚನೀಯೋ ಋಷಿಕೇಶ ಇಂದ್ರಿಯೇಷು ದೃಢೇಶು ವೈ ಅದೃಢೇಶು ಋಷಿಕೇಶಂ ಋಷಿಕೇಶಂ ಸ್ಮರಂತಿಕೆ. ಭಗವಂತ ಆ ಋಷಿಕೇಶ ಶರೀರದಲ್ಲಿದ್ದು ವಿಶೇಷವಾಗಿ ಅನುಗ್ರಹ ಮಾಡ್ತಾನೆ. ಋಷಿಕ ಇಲ್ಲ ಅಂದ್ರೆ, ಇಂದ್ರಿಯಗಳಿಲ್ಲ ಅಂದ್ರೆ ಯಾರು ಅನುಗ್ರಹ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಭಗವಂತನ ಅನುಗ್ರಹದಿಂದ ಇಂದ್ರಿಯಗಳ ಸಾರ್ಥಕತೆ ಆಗಬೇಕು. ಕಣ್ಣಿದೆ, ದುಷ್ಟವಾದ ನೋಟವನ್ನ ನೋಡದೆ ಭಗವಂತನ ಮೂರ್ತಿಗಳನ್ನ ತೀರ್ಥಕ್ಷೇತ್ರಗಳನ್ನ, ದೊಡ್ಡ ದೊಡ್ಡ ಜ್ಞಾನಿಗಳನ್ನ, ಸದ್ಗ್ರಂಥಗಳ ಅಧ್ಯಯನಕ್ಕೋಸ್ಕರವಾಗಿ ಕಣ್ಣಿನ ಉಪಯೋಗವನ್ನ ಮಾಡಬೇಕು. ಅದು ನಿಜವಾದ ಉಪಯೋಗ ಕಣ್ಣಿನದು. ಕಿವಿ ಇದೆ, ಭಗವಂತನ ಕಥೆಯನ್ನ ಕೇಳಬೇಕು, ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನು ತಿಳಿದುಕೊಳ್ಳಬೇಕು. ಭಗವಂತನ ಮಹಿಮೆ, ಅವನ ಪಕ್ಷ ಬಲ ಕೆದಿರಿಲ್ಲ ಕೇಳಾವನ ಕೂಕ್ಷಿಯೊಳ ಕುಜಗತ್ರಯ. ಭಗವಂತನ ಮಹಿಮೆ ಅತ್ಯದ್ಭುತವಾದದ್ದು. ಸರ್ವವೇದಗಳು, ಪುರಾಣ ಇತಿಹಾಸಗಳು ಎಲ್ಲವೂ ಭಗವಂತನ ಮಹಿಮೆಯನ್ನು ತಿಳಿಸ್ತಾ ಇದ್ದಾವೆ. ಅಂತಹ ಭಗವಂತನ ಮಹಿಮೆಯನ್ನ ನಿತ್ಯದಲ್ಲಿ ಕೇಳಬೇಕು. ಶ್ರೀಪಾದರಾಜರು ತಮ್ಮ ಒಂದು ಪದ್ಯದಲ್ಲಿ ಹೇಳ್ತಾರೆ, ಭೂಷಣಕ್ಕೆ ಭೂಷಣ ಇದು ಭೂಷಣ, ಶೇಷಗಿರಿ ವಾಸ ಶ್ರೀ ವೆಂಕಟೇಶ ಅನ್ನೋ ಪದ್ಯದಲ್ಲಿ ಹೇಳ್ತಾರೆ. ಕನಕದಾಸರ ಮಾತು ಎಷ್ಟು ಸ್ಪಷ್ಟವಾಗಿ ನಾವು ಕಾಣಬಹುದು. ಕನಕದಾಸರಿಗಿಂತ ಮೊದಲು ಬಂದಿರುವಂಥವ್ರು ಅವರ ಗುರುಗಳಾಗಿರುವಂತಹ ವ್ಯಾಸರಾಜರು. ವ್ಯಾಸರಾಜರಿಗೆ ಪಾಠ ಹೇಳಿ ಚೆನ್ನಾಗಿ ತಯಾರು ಮಾಡದಂಥವರೇ ಶ್ರೀಪಾದರಾಜರು. ಅವರು ಮಾಡಿರುವಂತಹ ಪದ್ಯ ಇದು. ನಾಲಿಗೆಗೆ ಭೂಷಣ, ನಾಲಿಗೆ ಕೊಟ್ಟಿದ್ದಾನೆ ಭಗವಂತ ಅಂದ್ರೆ ಅದಕ್ಕೆ ಭೂಷಣ ಯಾವುದು? ನಾರಾಯಣನ ನಾಮ, ಭಗವಂತನ ಸ್ಮರಣೆಯನ್ನ ಮಾಡಬೇಕು. ಕಾಲಿಗೆ ಭೂಷಣ ಹರಿಯಾತ್ರೆಯು. ಭಗವಂತ ಚೆನ್ನಾಗಿ ಗಟ್ಟಿಮುಟ್ಟಾಗಿ ಕಾಲನ್ನ ಕೊಟ್ಟಾಗ ತೀರ್ಥಯಾತ್ರೆಯನ್ನ ಮಾಡಬೇಕಪ್ಪ. ಇನ್ನು ಆಲಯಕ್ಕೆ ಭೂಷಣ, ಯಾವುದೇ ಮನೆ ನೀವು ಕಟ್ಟಿ ಆ ಮನೆಗೆ ಭೂಷಣ ಯಾವುದು? ತುಳಸಿ ವೃಂದಾವನ. ತುಳಸಿಯನ್ನ ಮನೆ ಮುಂದೆ ಇಡ್ತಾರೆ. ಕಾರಣ ಏನು? ವಿಶೇಷವಾಗಿ ಭಗವಂತನ ಅನುಗ್ರಹ ಆಗ್ಲಿ. ಯಾಕೆ? ತುಳಸಿಯಲ್ಲಿ ಎಲ್ಲಾ ದೇವತೆಗಳಿದ್ದಾವೆ, ಎಲ್ಲರೂ ಎಲ್ಲಾ ದೇವತೆಗಳಿದ್ದಾರೆ, ತೀರ್ಥಾಭಿಮಾನಿ ದೇವತೆಗಳಿದ್ದಾರೆ, ಭಗವಂತ ಇದ್ದಾನೆ, ಋಷಿಮುನಿಗಳಿದ್ದಾರೆ. ಅಷ್ಟು ಪರಮ ಸನ್ನಿಧಾನೋಪೇತವಾಗಿರುವಂಥದ್ದು ತುಳಸಿ. ತುಳಸಿ ಇಲ್ಲದ ಪೂಜೆ ಹರಿವಲ್ಲನೋ ಕೊಳ್ಳನೋ ಅಂತದೆ ಶಾಸ್ತ್ರ. ದಾಸರಾಯರು ಹೇಳಿದ್ದಾರೆ ಅದನ್ನ. ಆ ರೀತಿಯಾಗಿ ಮೂಲದಲ್ಲಿ, ಮಧ್ಯದಲ್ಲಿ, ಅಗ್ರಭಾಗದಲ್ಲಿ ಎಲ್ಲ ದೇವತೆಗಳಿದ್ದಾರೆ, ವೇದಗಳಿದ್ದಾವೆ. ಹಾಗಾಗಿ ಅಷ್ಟು ಪರಮ ಪವಿತ್ರವಾಗಿರುವಂತಹ ತುಳಸಿ ಅದು ಮನೆಗೆ ಭೂಷಣವಾಗಿರುವಂಥದ್ದು. ಇನ್ನು ವಿಶಾಲವಾಗಿರುವಂತಹ ಕರ್ಣ, ಕಿವಿಗೆ ಭೂಷಣ ಯಾವುದು? ಬಂಗಾರದ ಒಡವೆ ಅಲ್ಲ, ಕಿವಿಗೆ ಭೂಷಣ ವಿಷ್ಣು ಕಥೆಯು, ಭಗವಂತನ ಕಥೆಯನ್ನ ಕೇಳಬೇಕಪ್ಪ. ದಾನವೇ ಭೂಷಣ. ಎರಡು ಕೈ ಕೊಟ್ಟಿದ್ದಾನೆ ಭಗವಂತ ಚೆನ್ನಾಗಿರುವಂತಹ ಕೈಯನ್ನ, ಆ ಕೈಗಳಿಗೆ ಭೂಷಣ ಯಾವುದು? ಕಂಕಣ ಅಲ್ಲ, ಬಂಗಾರದ ಬಳೆ ಅಲ್ಲ, ಆಭರಣಗಳಲ್ಲ, ಏನ್ ಮತ್ತೆ? ದಾನವೇ ಭೂಷಣ. ದಾನ ಮಾಡಬೇಕಂತೆ, ಅದು ಕೈಗೆ ಭೂಷಣ. ಇನ್ನು ಮಾನವೇ ಭೂಷಣ ಮಾನವರಿಗೆ. ಮಾನ ಅಂದ್ರೆ ನಮ್ಮ ಭಾಷೆಯಲ್ಲಿ, ಲೌಕಿಕವಾದ ಭಾಷೆಯಲ್ಲಿ ಮರ್ಯಾದೆ ಅಂತ ನಾವು ಅನ್ಕೊಂಡಿದ್ದೀವಿ, ಅಲ್ಲ, ಮಾನವರಿಗೆ ಮಾನವೇ ಭೂಷಣ ಅಂದ್ರು. ಶಾಸ್ತ್ರದ ಭಾಷೆಯಲ್ಲಿ ಮಾನ ಅಂದ್ರೆ ಜ್ಞಾನ ಅಂತ ಅರ್ಥ ಇದೆ. ಮಾ ಅನ್ನೋ ಶಬ್ದಕ್ಕೆ ಜ್ಞಾನ.
ಜ್ಞಾನವುಳ್ಳವರಾಗಬೇಕು, ತತ್ವಜ್ಞಾನವನ್ನ ಪಡಿಬೇಕು, ಅದು ನಿಜವಾದ ಭೂಷಣ. ಇನ್ನು ಜ್ಞಾನವೇ ಭೂಷಣ ಮುನಿಯೋಗಿಗಳಿಗೆ. ಜ್ಞಾನವುಳ್ಳಂಥದ್ದು ವಿಶೇಷವಾಗಿ ಮುನಿಯೋಗಿಗಳು ಅಂತ ಯಾರಿದ್ದಾರೋ ಅವರೆಲ್ಲರಿಗೂ ಭೂಷಣವಾಗಿರುವಂಥದ್ದು ಪರಮಾತ್ಮನ ಜ್ಞಾನ. ಇನ್ನು ಮಾನಿನಿಯರು ಅಂದ್ರೆ ಸೌಭಾಗ್ಯವತಿಯರು ಅಂತ ನಾವೇನ್ ಕರಿತೀವಲ್ಲ, ಅವರಿಗೆ ಭೂಷಣ ಪತಿಭಕ್ತಿಯು ಅಂತ ಕರೀತಾರೆ. ಅಂದ್ರೆ ಪತಿಭಕ್ತಿ ಇಲ್ಲ ಅಂದ್ರೆ ಬೇಕಾದಷ್ಟು ಪೂಜಾ ಮಾಡ್ಲಿ, ಏಕಾದಶಿ ವ್ರತ ಮಾಡ್ಲಿ, ಚಾತುರ್ಮಾಸ್ಯ ವ್ರತ ಮಾಡ್ಲಿ, ಯಾವುದು ಫಲ ಬರೋದಿಲ್ಲ. ಫಲ ಬರೋದು ಯಾವಾಗ? ಪತ್ಯಂತರ್ಗತವಾಗಿ ಎಲ್ಲ ಕೆಲಸವನ್ನ ಮಾಡಬೇಕು. ಸೌಭಾಗ್ಯವತಿಯರು, ವಿವಾಹಿತಳಾಗಿರುವಂತಹ ಸ್ತ್ರೀ, ಅದು ಭೂಷಣ ಅಂದ್ರು ಮಾನಿನಿಗೆ. ಇನ್ನು ರಂಗನನ್ನು ನೋಡುವುದೇ ಕಂಗಳಿಗೆ ಭೂಷಣ. ಕಣ್ಣು ಕೊಟ್ಟಿದ್ದಾನೆ ಭಗವಂತ ಅಂದ್ರೆ ಅದು ಮುಖ್ಯವಾಗಿ ಭಗವಂತನನ್ನು ನೋಡುವಂಥದ್ದು. ಮಂಗಳಾಂಗಗೆ ಮಣಿವ ಶಿರಭೂಷಣ, ಭಗವಂತನಿಗೆ ನಮಸ್ಕಾರವನ್ನ ಮಾಡಬೇಕು, ಅದು ತಲೆಗೆ ಭೂಷಣ. ಶೃಂಗಾರ ತುಳಸಿ ಮಣಿ ಕೊರಳಿಗೆ ಭೂಷಣ, ಕೊರಳಲ್ಲಿ ತುಳಸಿ ಮಣಿಯನ್ನ ಹಾಕೊಳ್ಳಬೇಕಂತೆ. ವಿಷ್ಣುವಿನ ಭಕ್ತ ನಾನು, ದೇವರಿಗೆ ಏರಿಸಿರುವಂತಹ ತುಳಸಿ ಮಾಲೆಯನ್ನು ಧಾರಣೆ ಮಾಡಬೇಕು. ರಂಗವಿಠಲ ನಿಮ್ಮ ನಾಮ ಅತಿಭೂಷಣ. ಇಷ್ಟೆಲ್ಲಾ ಭೂಷಣಗಳನ್ನು ಹೇಳಿದ್ರು ಶರೀರಕ್ಕೆ. ಇದರೊಳಗೆ ಎಲ್ಲದಕ್ಕಿಂತನೂ ಭೂಷಣಕ್ಕೆ ಭೂಷಣ ಯಾವುದು? ರಂಗವಿಠಲ ನಿಮ್ಮ ನಾಮ. ಪುರಂದರದಾಸರ ಗುರುಗಳಾಗಿರುವಂತಹ ಪುರಂದರದಾಸರು, ಕನಕದಾಸರು, ಇವರ ಗುರುಗಳಾಗಿರುವಂತಹ ವ್ಯಾಸರಾಜರ ಗುರುಗಳು ಶ್ರೀಪಾದರಾಜರು, ಅವರು ಮಾಡಿರುವಂಥದ್ದು. ಇದೆಲ್ಲವನ್ನ ಕ್ರೋಢೀಕರಿಸಿ ಕನಕದಾಸರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಮುಂದಿನ ಪದ್ಯದಲ್ಲಿ ಹೇಳ್ತಾರೆ, ನಾಲಿಗೆಯು ನಾಸಿಕವು, ನಮಗೆ ಅಂಗಾಂಗಗಳನ್ನ ಕೊಟ್ಟಿದ್ದಾನೆ ಭಗವಂತ. ಆ ಅಂಗಾಂಗಗಳ ಮಹಿಮೆಯನ್ನು ಹೇಳ್ತಾರೆ. ನಾಲಿಗೆಯು ನಾಸಿಕವು ನಯನ ಕಪಾಲ ಪದ ಪಾಣಿಗಳು ತನುವಿನ ಮೂಲ ಕರ್ತೃವಿನಲ್ಲಿ ಪರಿಚಾರಕರು ತಾನಾಗಿ ಲೀಲೆಯಿಂದಿರುತ್ತಿದ್ದ ಕಡೆಯಲ್ಲಿ ಕಾಲ ತೀರಿದ ಬಳಿಕ ಬಳಿಕಲರದನು ಕೂಲ ನಿನ್ನೊಳಗಿಹನು ರಕ್ಷಿಸು ನಮ್ಮ ನನವರತ. ಬಹಳ ಸುಂದರವಾಗಿರುವಂತಹ ಪದ್ಯ ಹೇಳ್ತಾರೆ ಇಲ್ಲಿ. ನಾಲಿಗೆ ಇದೆ, ಮೂಗಿದೆ, ಕಣ್ಣಿದೆ, ತಲೆ ಇದೆ, ಕಾಲುಗಳಿದ್ದಾವೆ, ಎರಡು ಕೈಗಳಿದ್ದಾವೆ. ಇವೆಲ್ಲವೂ ದೇಹದ ಮೂಲ ಕರ್ತೃ ಒಡೆಯಾಗಿರುವಂತಹ ಭಗವಂತನಿಗೆ ಪರಿಚಾರಕ, ಸೇವೆಯನ್ನ ಮಾಡೋ ಹಾಗಾಗಬೇಕು. ಅದನ್ನ ಬಿಟ್ಟು ಬೇರೆ ಏನು ಮಾಡಿದ್ರು ಅದು ಫಲ ಬರೋದಿಲ್ಲಪ್ಪ. ನವದ್ವಾರಗಳಿಂದ, ಹಿಂದಿನ ಪದ್ಯದಲ್ಲಿ ನಾವು ತಿಳಿದಿದ್ದೀವಿ, ನವದ್ವಾರಗಳಿಂದ ಕೂಡಿರುವಂತಹ ಈ ಶರೀರ ಅದು ಸಾರ್ಥಕ ಆಗೋದು ಯಾವಾಗ ಅಂದ್ರೆ ಭಗವಂತನ ಅನುಗ್ರಹವನ್ನ ಪಡಿಲಿಕ್ಕೆ ಪ್ರಯತ್ನ ಮಾಡದಾಗ, ಭಗವಂತನಲ್ಲಿ ಭಕ್ತಿಯನ್ನ ಮಾಡದಾಗ. ಜೀವನ ಆಯುಷ್ಯ ಬಹಳ ಕ್ಷಣಿಕವಾಗಿರುವಂಥದ್ದು. ಹಾಗಾಗಿ ನಾಸಿಕ ಅಂದ್ರೆ ಮೂಗು, ಪಾಣಿ ಅಂದ್ರೆ ಕೈ, ನಯನ ಅಂದ್ರೆ ಕಣ್ಣು, ಕಪಾಲ ಅಂದ್ರೆ ಕಪೋಲ ಕೆನ್ನೆ, ಎಲ್ಲವನ್ನೂ ಹೇಳ್ಬಿಟ್ಟಿದ್ದಾರೆ ಕನಕದಾಸರು. ಅವರ ವಿದ್ವತ್ ಪ್ರತಿಭೆ ಇದರಲ್ಲಿ ಕಾಣಿಸ್ತಾ ಇದೆ. ಅಷ್ಟು ಸುಂದರವಾಗಿ ತಿಳಿಸ್ತಾರೆ. ಭಗವಂತನ ಸೇವಕರಾಗಿ ಎಲ್ಲ ಇಂದ್ರಿಯಗಳು ಕೆಲಸ ಮಾಡಬೇಕು. ಆಗ ಮಾತ್ರ ಭಗವಂತ ಕೈ ಕೊಟ್ಟಿದ್ದಾನೆ. ದಾನ ಮಾಡಬೇಕು, ಯಜ್ಞಯಾಗಾದಿಗಳನ್ನು ಮಾಡಬೇಕು, ದೊಡ್ಡವರ ಸೇವೆ ಮಾಡಬೇಕು, ನಿತ್ಯದಲ್ಲಿ ನಿತ್ಯ ಕರ್ಮವನ್ನ ಅನುಷ್ಠಾನ ಮಾಡಬೇಕು, ದೇವರ ಪೂಜಾ ಮಾಡಬೇಕು, ಗೋಪೂಜೆಯನ್ನ ಮಾಡಬೇಕು. ಇವೆಲ್ಲ ಮಾಡಿದಾಗ ಭಗವಂತ ತೃಪ್ತನಾಗ್ತಾನೆ, ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾನೆ ಅಂತಾರೆ ಕನಕದಾಸರು. ಇನ್ನು ಮುಂದಿನ ಪದ್ಯದಲ್ಲಿ ಹೇಳ್ತಾರೆ, ಸತ್ತವರು ಅಂತ ಏನಿದ್ದಾರಲ್ಲ ಅವರಿಗೋಸ್ಕರ ದುಃಖವನ್ನ ಪಡಬೇಡಿ ಅಂತಾರೆ ಕನಕದಾಸರು. ಈ ಪದ್ಯದಲ್ಲಿ ಹೇಳ್ತಾರೆ, ಸತ್ತವರಿಗ ಅಂದ್ರೆ ಮನುಷ್ಯ ಜಾತಸ್ಯ ಧ್ರುವೋ ಮೃತ್ಯುಹು, ಜಾತಸ್ಯ ಈ ಧ್ರುವೋ ಮೃತ್ಯುಹು ಅಂತ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿರೋ ಮಾತನ್ನೇ ಕನಕದಾಸರು ತಿಳಿಸ್ತಾರೆ. ಸತ್ತವರ ಸತ್ತವರಿಗಳಲೇಕೆ ತನ್ನನು ಹೊತ್ತವರು ಹೆತ್ತವರುಗಳು ತಾವು ಸತ್ತು ಹೋಗುವರಲ್ಲ ಉಳಿದವರೇ ಮರುಗಲಿನ್ನೇಕಿನ್ನು ಮೃತ್ಯು ಬೆನ್ನೊಳೆಯುವುದು ಆ ತಾವಿನೊತ್ತು ಮಾಡುವುದೇನು ಪೂರ್ವದ ತೆತ್ತಿಗನು ನೀನೀಗ ರಕ್ಷಿಸು ನಮ್ಮ ನನವರತ. ಸತ್ತವರಿಗೋಸ್ಕರ ಅಳುವಂತಹ ಅಥವಾ ದುಃಖ ಪಡುವಂತಹ ಅವಶ್ಯಕತೆ ಇಲ್ಲ. ತನ್ನನ್ನ ಹೊತ್ತಂಥವರು ಹೆತ್ತಂಥವರು ಸಹ ಒಂದು ದಿವಸ ಅವರು ಮೃತರಾಗಿ ಹೋಗುವಂಥವ್ರು. ಯಾರು ಇವನು ಅಳತಾನಲ್ಲ, ಇವನೂ ಮೃತನಾಗಿ ಹೋಗ್ತಾನೆ. ಯಾರೂ ಶಾಶ್ವತವಾಗಿರೋದಿಲ್ಲ. ಒಂದೇ ಮಾತಿನಲ್ಲಿ ಹೇಳ್ತಾರೆ, ಮೃತ್ಯು ಬೆನ್ನೊಳೆಹುದು ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿತೋ ಮೃತ್ಯುಹು. ಮಹಾಭಾರತದ ಸಂದೇಶ, ನಿತ್ಯದಲ್ಲಿ ಮೃತ್ಯು ನಮ್ಮ ತಲೆ ಮೇಲೆ ಕೂತಿರ್ತದೆ. ಕುಹಿತಾಹಿ ಪಣಚ್ಛಾಯ. ಜಯತೀರ್ಥರ ಮಾತು ನಾವು ಯಾವಾಗ್ಲೂ ಸ್ಮರಣೆ ಮಾಡಬೇಕು. ಟೀಕಾಕೃತ್ಪಾದರ ಮಾತನ್ನ. ಸಿಟ್ಟಿಗೆದ್ದಿರುವಂತಹ ಸರ್ಪ, ಮೃತ್ಯು ಅನ್ನೋ ಸರ್ಪ ನಮ್ಮ ತಲೆ ಮೇಲೆ ಕೂತಿದೆ, ಯಾವಾಗ ಹೊಡಿತದೋ ನಮಗೆ ಗೊತ್ತಿಲ್ಲ. ಇದ್ದಷ್ಟು ಸಮಯದಲ್ಲಿ ಆ ಭಗವಂತನ ಆರಾಧನೆಯನ್ನ ಮಾಡಬೇಕು. ತಸ್ಮಾದ್ ಅಪರಿಹಾರ್ಯಾರ್ಥೇ ನತ್ವಂ ಶೋಚಿತು ಮರ್ಹಸಿ. ಸತ್ತವರಿಗಾಗಿ ಮರಗುವಂಥದ್ದು ನಿರರ್ಥಕವಾಗಿರುವಂಥದ್ದಪ್ಪ. ಯಾಕಪ್ಪ ಅಂತಂದ್ರೆ ಭಾಗವತ ಪುರಾಣದಲ್ಲಿ ಒಂದು ಮಾತು ಹೇಳ್ತಾರೆ, ಮೃತ್ಯುರ್ಜನ್ಮವತಾಂ ವೀರ ದೇಹೇನ ಸಹಜಾಯತೆ ಅದ್ಯವಾಬ್ದ ಶತಾಂ ತೇವ ಮೃತ್ಯುರ್ವೈ ಪ್ರಾಣಿನಾಂ ಧ್ರುವಃ. ಬೆನ್ನೊಳಿದೆ ಮೃತ್ಯು, ಯಾವಾಗ ಬರ್ತದೆ ಯಾವಾಗ ಹೊಡಿತದೆ ಗೊತ್ತಿಲ್ಲ. ಧೀರಸ್ತತ್ರ ಮುಷ್ಯತಿ, ಭಗವದ್ಗೀತೆ ಹೇಳ್ತಾ ಇದೆ. ಕೃತ್ಯ ಕೃತ್ಯ ಪ್ರತೀಕ್ಷಂತೆ ಮೃತ್ಯುಂ ಪ್ರಿಯ ಮೀವ ಅತಿಥಿಂ ಅಂತ ಹೇಳ್ತದೆ ಮಹಾಭಾರತ. ಅಂದ್ರೆ ನೀವು ಕರೆದ್ರೂ ಸರಿ, ಕರಿಲಿಲ್ಲ ಅಂದ್ರೂ ಸರಿ, ಮೃತ್ಯು ಆಯುಷ್ಯ ಮುಗೀತು ಅಂದ್ರೆ, ಋಣ ಮುಗೀತು ಅಂದ್ರೆ ಭೂಮಿದು ಒಂದು ಒಂದು ಕ್ಷಣ ದೇವರು ಉಳಿಸೋದಿಲ್ಲ. ಅವನ ಕರ್ಮಗಳಿಗೆ ಅನುಗುಣವಾಗಿ ಅವನಿಗೆ ಮೃತ್ಯು ಬರುವಂಥದ್ದಪ್ಪ. ಗೃಹೀತ ಇವ ಕೇಶೇಶು ಮೃತ್ಯುನಾ ಧರ್ಮಮಾಚರೇ. ಪುರಾಣ ವಾಕ್ಯ ನಮಗೆ ತಿಳಿಸ್ತಾ ಹೇಳ್ತಾ ಇದೆ. ತಲೆ ಕೂದಲಲ್ಲೇ ಕೂತಿದೆ ಮೃತ್ಯು, ಕೇಶದಲ್ಲೇ ಕೂತಿದೆ, ಯಾವಾಗ ಬಂದು ಹಿಡ್ಕೊಂತದೋ ಗೊತ್ತಿಲ್ಲ. ಹಾಗಾಗಿ ನಿತ್ಯದಲ್ಲಿ ಧರ್ಮದ ಆರಾಧನೆಯನ್ನ ಮಾಡಬೇಕಪ್ಪ.
ಶರಣು ಹೊಕ್ಕೆನಯ್ಯ ಎನ್ನ ಮರಣ ಸಮಯದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ. ಇದೇ ಕನಕದಾಸರು ತಮ್ಮ ಕೇಶವನಾಮದಲ್ಲಿ ಹೇಳ್ತಾರೆ. ಹಾಗಾಗಿ ಭಗವಂತ ಕೊಟ್ಟಿರುವಂತಹ ಸುವರ್ಣವಾದ ನಿಧಿ ಅದು ಮಾನವ ಶರೀರ. ನಿತ್ಯದಲ್ಲಿ ಭಗವಂತನ ಸ್ಮರಣೆಯನ್ನ ಮಾಡಿ ಆ ಭಗವಂತನ ಅನುಗ್ರಹವನ್ನ ಪಡೀಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು.